ವ ಮೌಲಾನಾ ಮುಹಮ್ಮದ್ ಮುಬಾರಕ್ ಸಲ್ಲಿ. ಅಸ್ಸಲಾತು ವಸ್ಸಲಾಮು ಅಲೈಕುಮ್ ಯಾ ರಸೂಲಲ್ಲಾಹ್, ಅಸ್ಸಲಾತು ವಸ್ಸಲಾಮು ಅಲೈಕುಮ್ ಯಾ ಹಬೀಬಲ್ಲಾಹ್, ಅಸ್ಸಲಾತು ವಸ್ಸಲಾಮು ಅಲೈಕುಮ್ ಯಾ ನೂರಲ್ಲಾಹ್, ಅಸ್ಸಲಾತು ವಸ್ಸಲಾಮು ಅಲೈಕುಮ್ ಯಾ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ ಈ ಸುಸಮಯದಲ್ಲಿ ಶ್ರೀ ಜಗದ್ಗುರು ಸದ್ಗುರು ಅಬ್ಬಾಸ್ ಅಲಿಯವರನ್ನು ನನ್ನ ಅಂತರಾಳದಲ್ಲಿ ನೆನೆಸಿಕೊಳ್ಳುತ್ತಾ, ಅದೇ ರೀತಿಯಾಗಿ ನಡೆದಾಡುವ ದೇವರು, ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವಂಥ ದೇವರು, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ದೇವರು ಹಾಗೂ ಮಾನವ ರೂಪದ ದೇವರು ಡಾಕ್ಟರ್ ಶ್ರೀ ಗಫೂರ್ ಸಾಬರನ್ನು ನಮ್ಮ ಅಂತರಾಳದಲ್ಲಿ ಸ್ಮರಿಸುತ್ತಾ, ಧ್ಯಾನಿಸುತ್ತಾ, ದಿನವಿಡೀ ಆರಾಧನೆಯನ್ನು ಮಾಡುತ್ತಾ ಬಂದಿರುವಂಥ ಎಲ್ಲ ಸದ್ಭಕ್ತರಿಗೂ ಧನ್ಯವಾದಗಳು. ಹಾಗೂ ಅದೇ ರೀತಿಯಾಗಿ ನಮ್ಮ ತಂದೆಯಾಗಿರ್ತಕ್ಕಂಥ ಹಾಗೂ ಮಾತೋಶ್ರೀ ಗೌಸಿಯಾ ಬೇಗಂ ಅವ್ರನ್ನ ಚಿರಋಣಿಯಾಗಿ ಶಿರಸಾಷ್ಟಾಂಗವಾಗಿ ದಂಡೋತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸಮಯದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಜಿಯಾರತ್ ಕಾರ್ಯಕ್ರಮಕ್ಕೆ ನಾನು ಬರೋದು ಗೊತ್ತಿದ್ದಿಲ್ಲ. ಬೆಳಿಗ್ಗೆ ನನಗೆ ಒಬ್ಬರು ಹೇಳಿದರು, ಹೋಗ್ಬಾಪ ಅಂತ ಹೇಳಿದರು, ಬಂದೆ. ನನಗೆ ದಾರಿಯಲ್ಲಿ ಕೂಡ ಬರ್ಬೇಕಾದ್ರೆ ಕೂಡ ಜಲ್ದಿ ಮುಡ್ತಾನೋ ಇಲ್ಲ ಅಂಬೋದಿತ್ತು. ನಾಲ್ಕು ಗಂಟೆಗೆ ಬರ್ತಂದರೆ ನಾನು ನಿಜವಾಗಲೂ ಒಂದು ಗಂಟೆ ಮುಂದೆ ಬಂದೆ, ಮೂರು ಗಂಟೆಗೆಲ್ಲ ಬಂದೆ, ಒಂದು ಗಂಟೆ ಮುಂದೆ ಗಂಟೆ ಬಂದೆ. ಅದಕ್ಕಾಗಿ ಯಾವುದೇ ಒಂದು ಸಮಯ ಒಂದು ಮಾಡಬೇಕಾದ್ರೆ ಭಕ್ತಿ ಎಂಬುದು ಒಂದು ಬೀಜ ಹೆಂಗಿರ್ಬೇಕಪ್ಪ ಅಂತಂದರೆ ಈ ಥರ ಇರಬೇಕು. ನಾನು ಮುಡ್ತಾನೇ ಇಲ್ಲ ಅಂತ ಗೊತ್ತಿತ್ತು, ಗೊತ್ತಿಲ್ಲ, ಆದರೆ ಒಂದು ಗಂಟೆ ಮುಂದೆ ಬಂದೆ ನಾನು. ಅದಕ್ಕಾಗಿ ದೇವರಿಗಿನ ಭಕ್ತಿ ದೊಡ್ಡದು, ದೇವರಿಗಿನ ಭಕ್ತಿ ದೊಡ್ಡದು. ಅಂಥ ಭಕ್ತಿಯನ್ನು ನಾವು ಅಳವಡಿಸಿ ಅಳವಡಿಸ್ಕೊಂಡ್ರೆ ಇವತ್ತು ಈ ಗೋನವಾರದಲ್ಲಿ ಹಾಗೂ ಈ ಚಿತ್ತಾಪಲ್ಲಿಯಲ್ಲಿ ಏನು ದೇವರು ನೆನೆಸಿದಾನಲ್ಲ, ಈ ದೇವರು ನಮ್ಮ ಕಣ್ಣು ಮುಂದೆನೇ ಇರ್ತಾನಂತ ಇವತ್ತು ಸಾಕ್ಷಿ ಆಯ್ತು. ಅದಕ್ಕಾಗಿ ಬಸವಣ್ಣವರು ಹೇಳಿದ್ರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದ ದೇವರು ದೇವರಲ್ಲ, ತನ್ನ ತಾನರಿತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿದ. ಅದಕ್ಕಾಗಿ ಇವತ್ತು ಬಸವಣ್ಣವರು ಹೇಳಿದ್ರು, ಅದನ್ನು ನಾವು ಹೆಂಗೆ ಅರ್ಥ ಮಾಡ್ಕೊಂಡಿವಿ ಅಂದರೆ, ಕಲ್ಲು ದೇವರು ದೇವರಲ್ಲಂತೆ, ಮಣ್ಣು ದೇವರು ದೇವರಲ್ಲಂತೆ, ಪಂಚಲೋಹದ ದೇವರು ದೇವರಲ್ಲಂತೆ ಅಂತ ನಾವು ಅನ್ಕೊಂಡಿವಿ. ಅಂತೆ ಮೇಲೆ ಹೊಂಟೀವಿ. ಇವತ್ತು ಕಂತೆ ಕಂತೆ ನಾವು ಕಟ್ತಾ ಇದ್ದೀವಿ. ಅದು ಮಾರಿಫತ್ ಬಾತ್. ಶರಣರು ಏನು ಮಾತಾಡ್ತಾರಲ್ಲ, ಒಳ ಮನಸ್ಸಿನ ಮಾತುಗಳು. ಈ ಮಾತುಗಳು ಎಲ್ಲರಿಗೂ ಅರ್ಥ ಆಗಂಗಿಲ್ಲ, ಇಂಥ ಶರಣರಿಗೆ ಮಾತ್ರ ಅರ್ಥ ಆಗೋದು. ಕಲ್ಲು ದೇವರು ದೇವರಲ್ಲ ಅಂದಾಗ ಇವತ್ತು ಕಲ್ಲಿನಲ್ಲಿ ದೇವರು ಬಂದಾನ. ಇವತ್ತು ನೋಡ್ತಾ ಇದ್ರಲ್ಲ ಎಲ್ಲರೂ, ಚಿತ್ತಾಪಲ್ಲಿಯಲ್ಲಿ ಕಲ್ಲಿನಲ್ಲಿ ಮೂಡ್ತಾನೆ. ಅದಕ್ಕಾಗಿ ಯಾವುದೇ ಒಂದು ಮನಸ್ಸಿನಿಂದ ನಾವು ಒಳ್ಳೆ ಮನಸ್ಸಿನಿಂದ ನೋಡಿದರೆ ಆ ಕಲ್ಲಿನಲ್ಲಿ ಅಲ್ಲ, ಮಣ್ಣಿನಲ್ಲಿ ಅಲ್ಲ, ಪಂಚಲೋಹದಲ್ಲಿ ಕೂಡ ದೇವರು ಉದ್ಭವ ಆಗ್ತಾನೆ. ಆ ಭಕ್ತಿಗೆ ಮೆಚ್ಚಿ ಉದ್ಭವ ಆಗ್ತಾನೆ. ಅದಕ್ಕಾಗಿ ಪರಮಾತ್ಮ ನಿನ್ನ ಯಾವ ರೂಪದಲ್ಲಿ ಬರ್ತಾನೋ ಗೊತ್ತಿಲ್ಲ, ಇವತ್ತು ಕಲ್ಲಿನ ರೂಪದಲ್ಲಿ ಬಂದು ನಮಗೆಲ್ಲರಿಗೆ ದರ್ಶನ ಕೊಡ್ತಾ ಇದ್ದಾನೆ. ಯಾರ ಮುಖಾಂತರ? ಡಾಕ್ಟರ್ ಗಫೂರ್ ಸಾಬ್ ತಾತನವರ ಮುಖಾಂತರ. ಅಂಥ ದೇವಮಾನವನ್ನು ನಾವು ಇವತ್ತು ಪಡೆದೀವಿ ಅಂದರೆ ನಾವು ಎಷ್ಟು ಪುಣ್ಯ ಮಾಡಿರ್ಬೇಕು. ಇವತ್ತು ನಾವು ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಅಂಥ ಶರಣರಿಗೆ ನಾವೆಲ್ಲ ಪ್ರಪಂಚಕ್ಕೆ ನಾವು ತಿಳಿಸ್ಬೇಕು, ಇಂಥ ಶರಣರು ಇಲ್ಲೇ ಇದ್ದಾರ ಅಂತೇಳಿ ಇಡೀ ಪ್ರಪಂಚಕ್ಕೆ ನಾವು ಸಾರಬೇಕು. ಇವತ್ತು ಅಂಥ ಕೆಲಸ ನಮ್ಮ ಮಾಂತೇಶಣ್ಣವರು ಪಕ್ಕ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಆ ಕೆಲಸ. ಅದಕ್ಕಾಗಿ ಈ ಎಲೆಮರಿ ಕಾಯಿ ಅಂತ ಕೆಲಸ ಮಾಡೋರನ್ನ ನಾವು ಹುಡುಕಿ ಹುಡುಕಿ ತಂದು ಇಲ್ಲಿ ನಾವು ಅಪ್ಪನಂತಲ್ಲಿ ತಂದು ಬಿಡಬೇಕು. ಇಂಥ ಕೆಲಸ ನಾವು ಕಾರ್ಯಕರ್ತರು ಎಲ್ಲರೂ ಮಾಡಬೇಕು, ಎಲ್ಲ ಊರಿನವರು ಮಾಡಬೇಕು. ಮಾಡಿದ್ರೆ ಮಾತ್ರ. ಅದಕ್ಕೆ ಹೇಳೋದು, ಕಣಿಯ ಪೂಜಿಸಿ ದಿನವು ಕಳೆಯಲು ಬೇಡ, ಮಡಿಯ ನೆನೆಸಿ ದಿನವು ಕಳೆಯಲು ಬೇಡ, ನಿಜದ ನೆನಹು ಸಾಕು. ಇಂಥ ನಿಜಾಂಶರನ್ನ ನಾವು ಎಲ್ಲೇನಾಗಲಿ ಹುಡುಕಿ ಹುಡುಕಿ ತಂದು ಇಲ್ಲಿ ಇಡ್ಬೇಕಂತ. ಇಂಥ ರತ್ನಗಳು ತಂದು ಇಟ್ಟರು ಇವತ್ತು ಶರಣರು ಕುಂತ್ಕೊಂಡಾರಿಲ್ಲಿ. ಇಂಥ ಶರಣರನ್ನ ನಾವು ಯಾರು ಶರಣರನ್ನ ಇವರು ಕಡಿಮೆ ಇವರು ಹೆಚ್ಚು ಅಂತ ನಾವು ಭಾವಿಸ್ಬಾರ್ದು. ಶರಣರು ಡಾಕ್ಟ್ರು, ಎಲ್ಲ ಡಾಕ್ಟ್ರು ಒಂದೇ ರೀತಿ ಇರಂಗಿಲ್ಲ. ಒಬ್ಬ ಡಾಕ್ಟ್ರು ಹೈಡೋಸ್, ಒಬ್ಬ ಡಾಕ್ಟ್ರು ಲೋಡೋಸ್, ಒಬ್ಬ ಡಾಕ್ಟ್ರು ಪೂರ ಲೋಡೋಸ್. ಆ ಅಂಥ ಡಾಕ್ಟರಲ್ಲಿ ಡಾಕ್ಟರ್ ಡಾಕ್ಟರ್ ಗಫೂರ್ ತಾತನವರು, ಅಂಥ ಡಾಕ್ಟರಲ್ಲಿ ಡಾಕ್ಟರ್ ಗಫೂರ್ ತಾತನವರು ಇಡೀ ಕರ್ನಾಟಕ ಆಂಧ್ರಕ್ಕೆ ಬಿಂಚಿ ಎಲ್ಲ ರೋಗಗಳಿಗೆ ಎಲ್ಲ ರೋಗಗಳಿಗೆ ಒಂದೇ ಮದ್ದನ್ನು ಕೊಡ್ತಾರ. ಅದೇ ಆಶೀರ್ವಾದ, ಅದೇ ಒಂದು ಇಚ್ಛವಚನೆ. ಅಂತ ಒಂದು ನುಡಿ ನಾವು ಕೇಳಿದ್ರೆ ಇರ್ತಕ್ಕಂಥ ರೋಗ ಕೂಡ ಹೋಗ್ಬೇಕು. ಇಂಥ ಭಾಷೆ, ಇಂಥ ಮನಸ್ಥಿತಿ ಭಾಳಷ್ಟು ಜನಗಳಿಗೆ ಭಾಳ ಕಡಿಮೆ, ಭಾಳ ಜನಗಳಿಗೆ ಭಾಳ ಕಡಿಮೆ. ಇಂಥರಲ್ಲಿ ಶರಣರನ್ನ ಹುಡುಕ್ಬೇಕು. ಹುಡುಕಿ ಅಂತ ಶರಣರನ್ನ ನಾವು ನಿಂದ್ರಿಸ್ಬೇಕು. ಇಂಥ ಶರಣರಿಗೆ ನಾವು ಹೆಗಲು ಕೊಡ್ಬೇಕು. ಭಕ್ತರು, ಇದು ಭಕ್ತಿ. ಇವತ್ತು ಚಿರ್ತಾಪಲ್ಲಿಯಲ್ಲಿ ದೇವರ ಶಕ್ತಿಗಿಂತ ಭಕ್ತರ ಭಕ್ತಿನೇ ಹೆಚ್ಚಾಗೈತೆ, ಭಕ್ತರ ಭಕ್ತಿನೇ ಹೆಚ್ಚಾಗೈತೆ. ಇವತ್ತು ನಾನು ರಾರಾವಿಯಲ್ಲಿ ಇದ್ದೆ, ಗೋನವಾರಕ್ಕೆ ಹೋಗ್ತಿದ್ದೆ. ಪ್ರತಿ ಅಮಾಸೆ ಹುಣ್ಣಿಮೆಗೆ ನಾನು ಪ್ರತಿನಿತ್ಯ ಹೋಗ್ತಾ ಇದ್ದೆ. ಇವತ್ತು ಹುಣ್ಣಿಮೆಗೆ ಇಲ್ಲಿ ಬರ್ತಿದ್ದೆ. ಬರ್ಬೇಕಾದಾಗ ನಾನು ಏನೋ ಬೇಡಿಕೆಂಡೆ, ಚಕ್ ಅಂತ ಕೆಲಸ ಆಗ್ಬಿಟ್ಟು. ನಾನು ಸುಮ್ಮನೆ ಬೇಡಿಕೆಂಡಲ್ಲ, ಯಾಕೆ ಬೇಡಿಕೆ ಬೇಕಾಗಿತ್ತು, ನಾನು ಸ್ವಾರ್ಥಿ, ನಾನು ಸ್ವಾರ್ಥಿ ಆಗಿಬಿಟ್ನಲ್ಲ ಅಂತ ಅನ್ಕಂಡೆ. ಇಲ್ಲ, ನೀನು ಸ್ವಾರ್ಥಿ ಅಲ್ಲ, ನೀನು ನಿಸ್ವಾರ್ಥಿಯಾಗಿ ಕೇಳ್ಕೊಂಡು ದೀನ್ ಬಿ ಕರ್ನ ದುನಿಯಾ ಬಿ ಕರ್ನ. ನನಗೆ ಒಂದು ಒಂದು ತರಲಿಂದ ಅಪ್ಪವರು ಹೇಳಿದ್ರು, ಇಲ್ಲಪ್ಪ ಏನು ಹಂಗೆ ಅನ್ಕೋಬೇಡ, ನಿನಗೇನು ಮಾಡಬೇಡ, ನಿನ್ನ ಹಿಂದೆ ಅಪ್ಪ ಇರ್ತಾನ. ನಿಜವಾಗ್ಲೂ ನನ್ನ ಹಿಂದೆ ಅಪ್ಪ ಇದ್ದಾನಂತ ನನಗೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ಇವತ್ತು ಗೊತ್ತಾಯ್ತು. ನೂರಕ್ಕೆ ನೂರ ಒಂದು ಪರ್ಸೆಂಟ್ ಗೊತ್ತಾಯ್ತು. ಅದಕ್ಕಾಗಿ ಭಕ್ತಿ ಯಾರ ಹತ್ರ ಇರ್ತತೆ ಇಲ್ಲಿರ್ತಾರ, ಭಕ್ತಿ ಯಾರ ಹತ್ರ ಇರಂಗಿಲ್ಲ ಅವ್ರು ಜಲ್ದಿ ಹೋಗ್ಬೇಕು ಮನೆಗೆ ಅಂತಾರ. ಇವತ್ತು ನಾನು ಮೂರು ಗಂಟೆಗೆ ಇಲ್ಲಿಗೆ ಬಂದ್ರೆ ನಾನು ಹೋಗ್ಬೇಕು, ನಾನು ಹೋಗ್ಬೇಕಂತಾರ. ಯಾವತ್ತಿಗೆ ನಾನು ಒಂದು ಮಾತು ತಿಳ್ಕೊಳ್ರಿ, ನನ್ನ ಅನುಭವದ ಪ್ರಕಾರ ಅಪ್ಪನಲ್ಲಿ ನಾನು ಬಂದು ನಡಿಬೇಕಾದಲ್ಲಿದ್ದ ನಾನು ಈ ಜನಗಳಿಗೆ ಈ ಮಾತು ಹೇಳ್ಬೇಕಂತ ಭಾಳ ದಿನಲಿದ್ದ ಇತ್ತು ನನ್ನ ಮನಸ್ಸಿನಲ್ಲಿ. ಇವತ್ತು ಆ ಮಾತು ಈ ನೆನಪಿಗೆ ಬಂತು. ಬೀಗ್ರ ಮನೆಗೆ ಹೋಗ್ಬೇಕಾದ್ರೆ ನಾನು ಹೋಗ್ಬೇಕಂದ್ಬೇಕು. ಎಲ್ಲಿಗೆ? ಬೀಗ್ರ ಮನೆಗೆ ಹೋದಾಗ ನಾನು ಹೋಗ್ಬೇಕು, ಅರ್ಜೆಂಟ್ ಐತೆ, ನನಗೆ ಕೆಲಸ ಐತೆ ಅಂತ ಅನ್ಬೇಕು. ಶರಣರಂತರ ಬಂದಾಗ ಹೋಗಂದ್ರೆ ಕೂಡ ಹೋಗ್ಬಾರ್ದು. ಯಾಕಂದ್ರೆ ಇಲ್ಲಿ ಬರೋದು ಬೆಳೆ, ಇಲ್ಲಿ ಬರೋದು ನಮ್ದು ಬೆಳೆ, ಇಲ್ಲಿ ಬರೋದು ನಮ್ದು ಫಸಲು, ಇಲ್ಲಿ ಬರೋದು ನಮ್ದು ಕೂಲಿ. ಬೀಗ್ರ ಮನ್ಯಾಗ ಬರೀ ಚಿಕನ್ ಮಟನ್ ಒಂದು ದಿನ ಹಾಕ್ತಾಳತ್ತೆ, ಎರಡು ದಿನ ಹಾಕ್ತಾಳತ್ತೆ, ಮೂರನೇ ದಿನಕ್ಕ ಅದೈತು ನಮ್ಮ ಅದನ್ನೇ ಹಾಕ್ಬಿಡು ಅಂತಾಳ. ಶರಣರು ಹಂಗಲ್ಲ, ಶರಣರು ಹಂಗಲ್ಲ. ಎದಕ್ಕೋ ಕುತ್ಕೊಂಡಾನ ಇವನಿಗೆ ಕೊಟ್ಟೆ ಕಳಿಸ್ಬೇಕು ಅಂತೇಳಿ ಪರೀಕ್ಷೆ ಮಾಡ್ತಾರ ಶರಣರು. ನೋಡೋಣ ತಾಳ್ಮೆ ಶಕ್ತಿ ಎಷ್ಟೈತೆ ಅಂತ. ಇಲ್ಲಿ ಬಹಳ ಜನ ಭಕ್ತರು ಭಕ್ತಿಲಿಂದ ಬರ್ತೀರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಂದ ಮೇಲೆ ಬಹಳ ನಿಧಾನ ಆಗ್ಬೇಕು. ಹೆಂಗಾಗ್ಬೇಕಪ್ಪ ಅಂದ್ರೆ ಅದು ಪಡ್ಕೊಂಡು ಹೋಗ್ಬೇಕು, ನಾವು ಅದನ್ನ ಪಡಿಬೇಕು. ಇವತ್ತು ಪಡೆದು ಕುಂತ್ಕೊಂಡಾರ ನೋಡಿ, ಆ ಥರ ನೀವು ಪಡೀರಿ ಅಂತೇಳಿ ಕುಂತ್ಕೊಂಡ್ರ ಎಷ್ಟು. ಇವತ್ತು ನಾನು ಬೆಳಗಾವಿ ಮುಂಜಾನೆ ಅಪ್ಪವರು ಪೂಜೆ ಮಾಡಿದ್ದು ನಾನು ಯೂಟ್ಯೂಬ್ನಲ್ಲಿ ನೋಡಿದೆ, ಬಸ್ಸಿನಲ್ಲಿ ಮಾತಾಡ್ಕೊಂತ ಬಂದೀವಿ ನಾವಿಬ್ಬರು ಗಂಡ. ಆ ಮನುಷ್ಯ ಎಷ್ಟು ಸರಳತೆ, ಕಣ್ಣು ನೋಡಿದೆ ನಾನು ಯೂಟ್ಯೂಬ್ ಓಪನ್ ಮಾಡಿ, ಅಪ್ಪನ ಕಣ್ಣುಗಳು ಮುಚ್ಚವೆ ನೋಡೋಣ ಅಂತೇಳಿ. ಹೆಂಗ್ ಕಣ್ಣು ಹಂಗೆ ತೆಗ್ದವ. ನಾವು ಒಂದು ದಿನ ನಿದ್ದೆಕಾದ್ರೆ ಕಣ್ಣು ತೆಗಿಯಂಗಾಗಂಗಿಲ್ಲ. ಒಂದು ದಿನ ನಿದ್ದೆಕಾದ್ರೆ ನಮ್ಮ ಕೈಲಿ ಕಣ್ಣು ತೆಗೆಯೋದಾಗೋದಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ನಿದ್ದೆನೇ ಇಲ್ಲ ಆತಗೆ, ಬರೇ ಧ್ಯಾನದಲ್ಲಿರ್ತಾನೆ, ಯಾವತ್ತಿಗೆ ಕೇಳು ಧ್ಯಾನದಲ್ಲಿ. ಅದಕ್ಕಾಗಿ ಧ್ಯಾನದಲ್ಲಿ ಇದ್ದ ಮನುಷ್ಯ ನಿದ್ದೆ ಮಾಡೋದಲ್ಲ, ಧ್ಯಾನದಲ್ಲಿ ಇದ್ದ ಮನುಷ್ಯ ಹಿಂಗೆ ಮಕ್ಕಂಬಿಡ್ತಾರೆ, ಇಲ್ಲಿ ಹೆಂಗೆ ಮಕ್ಕಂಡವ್ರು. ಅದಕ್ಕಾಗಿ ಮಲಗಬೇಕು, ಎಲ್ಲಿ ಮಲಗಬೇಕು? ಮಲಗೋ ಜಾಗದಲ್ಲಿ ಮಲಗಬೇಕು. ಮಲಗಲಾರ ಜಾಗದಲ್ಲಿ ಮಲ್ಕೊಂಡು ಇಲ್ಲದ ಕೂಲಿ ಕಳ್ಕೊಂಡು ಮನೆಗೆ ಹೋಗ್ಬಾರ್ದು. ಹೋಗಿದ್ವಿ ನಾವು, ಏನೂ ಆಗ್ಲಿಲ್ಲ. ಈಗ ಕೆಲ್ಸಕ್ಕೆ ಹೋದ್ಮೇಲೆ ಕೆಲಸ ಮಾಡಿದ್ರೇನೆ ಓನರ್ ರೊಕ್ಕ ಕೊಡೋದು. ಕೆಲಸ ಮಾಡ್ಲಂಗ ಸುಮ್ಮನೆ ಮಕ್ಕಳು ಹೋದ್ರೆ ಸುಮ್ಮನೆ ಮಲಿಕೊಂಡು ಮನೆಗೆ ಹೋಗ್ಬಿಡೋದು ಎದ್ದು. ಅದಕ್ಕಾಗಿ ಬಂದ ಜಾಗದಲ್ಲಿ ದುಡಿಬೇಕು. ಇವತ್ತು ಶರಣರು ಹೆಂಗ್ ಕುಂತಾರ, ಹೆಂಗ ಕುಂತಾರ ಹಂಗ ಯಾಕೆ ಯಾಕೆ ಕುಂತ್ಕೊಂಡಾರ? ನಮ್ಮ ಇಚ್ಛೆಲೆ ಕುಂತ್ಕೊಂಡಾರ, ನಮ್ಮ ಇಚ್ಛೆಗೆಲೆ, ನಮ್ಮ ಹಿತದೃಷ್ಟಿ ಇಚ್ಛೆಲೆ. ಅದಕ್ಕಾಗಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಪ್ಪತ್ತು ನಾಲ್ಕು ಗಂಟೆ ನಮ್ಮ ಇಚ್ಛೆಗೆಲೆ ಉಮ್ಮತಿ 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 ಅಂತೇಳಿ ಪ್ರಾಣ ಬಿಟ್ರು. ಪ್ರಾಣ ಬಿಟ್ಟಾಗ ಆ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಆ ಶ್ರಮ ಮರಣದಲ್ಲಿ ಹೊಂದಿದಾಗ ಅವರಿಗೆ ಆ ಮಸಣದಲ್ಲಿ ತಗೊಂಡು ಹೋಗಿ ಹೆಣ ಹಾಕಿದ್ರು. ಹಾಕಿದ ಮೇಲೆ ಒಬ್ಬ ಸಹಾಬಿ ಹೇಳಿದ್ರು, ಇಲ್ಲ ನಾನು ಅವ್ರನ್ನ ಮತ್ತೆ ಒಂದ್ಸಾರಿ ಆ ಮುಖ ಮತ್ತೆ ಬರ್ತತಿಲ್ಲ ಗೊತ್ತಿಲ್ಲ, ಅವ್ರ ಮುಖ ನೋಡ್ಬೇಕು ನಾನು ಅಂದಾಗ ಅವಾಗ ಎಲ್ಲಾರನ್ನ ಕುಂದ್ರಿಸಿ ಕೇಳಿದ್ರು, ಏನಪ್ಪ ಕುಣ್ಯಾಗ ಒಂದ್ಸರಿ ಮಖ ಓಪನ್ ಮಾಡಕ್ಕ ಚಾನ್ಸ್ ಐತಿ ಏನಂತ. ಆ ನೋಡ್ಬೋದು ನೋಡ್ಬೋದು ಅಂದಾಗ ಆ ಒಂದು ಕಫನ್ ತೆಗೆದು ಆ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಕಫನ್ ತೆಗೆದು ನೋಡಿದಾಗ ಅವರು ಪೈಗಂಬರ್ ಹೇಳ್ತಿದ್ರು, ಮೇರಿ ಉಮ್ಮತಿ ಮೇರಿ ಉಮ್ಮತಿ ಅಂತಿದ್ರು. ನನ್ನ ಜನ ನನ್ನ ಜನ ನನ್ನ ಜನ ಏನಾಗ್ತಾರೋ ಏನಿಲ್ಲ, ನಾನು ಇವತ್ತು ಅಲ್ಲಾನ ಹತ್ರ ಹೋಗ್ತಾ ಇದ್ದೀನಿ, ನಾಳೆ ನನ್ನ ಜನ ಏನಾಗ್ತಾರ ಅಂತ ಅಂತ ಅವರು ಪೇಚಾಡ್ತಿದ್ರು. ಅವಾಗ ಹೇಳಿದ್ರು ಅವರು ಸಹಾಬಿ ಬಂದು, ಯಾ ಅಲ್ಲಾ ಪೈಗಂಬರ್ ಐಸೇ ವಾಲೆ ಮೇರಿ ಉಮ್ಮತಿ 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 ಬೋಲ್ರೆ ಕ್ಯಾ ಹೇ ಅಂದಾಗ, ಇಷ್ಟು ಅಂಥವರ ಮೊಮ್ಮಗ ಅಬ್ಬಾಸಲಿ, ಅಂಥವರ ಮನೆತನದ ಮೊಮ್ಮಗ ಅಬ್ಬಾಸಲಿ, ಅಂಥವರ ಸವಾರಿ ಮಾಡುವ ಕುದುರೆ ಇವತ್ತು ಡಾಕ್ಟರ್ ಗಫೂರ್ ಸಾಬ್. ಅಂಥವರನ್ನ ಸವಾರಿ ಮಾಡುವಂಥವ್ರನ್ನ ನಾವು ಇವತ್ತು ಎನ್ ನಾವು ಹುಟ್ಟ ಅವ್ರನ್ನ ಹೊತ್ಕೊಂಡು ಸವಾರಿ ಮಾಡಬೇಕು, ಇಡೀ ಪ್ರಪಂಚಕ್ಕೆಲ್ಲ ಸುತ್ತಿ ತೋರಿಸ್ಬೇಕು. ನಮ್ಮ ಅಪ್ಪನವ್ರು ಹಿಂಗಿದ್ದಾರೆ, ನಮ್ಮ ಅಪ್ಪನವರು ಪವಾಡ ಪುರುಷರು, ಆ ಅಬ್ಬಾಸ್ ಅಲಿ ಅಪ್ಪರ ಏನು ಆಶೀರ್ವಾದ ಆಗಿದೆ, ನೀವು ಬರ್ರಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕಳ್ಕೊಂಡು ಹೋಗ್ರಿ, ನಿಮ್ಮ ಒಂದು ಏನು ನಿಮ್ಮ ಕೈಲಾದಷ್ಟು ದಾನ ಮಾಡ್ರಿ ಅಂತ ಹೇಳ್ಬೇಕು. ಅದು ಇತ್ತು. ಇವತ್ತು ರಾರಾವಿಯವರು ಕೂಡ ಎಂಥ ದಾನ, ನಾನು ನನ್ನ ಜೀವನದಲ್ಲಿ ರಾರಾವಿಯವರು ಬಂದು ಈ ಥರ ಮಾಡ್ತಾರಂತ ನಾನು ನಾನು ಯಾವತ್ತಿಗೂ ಅನ್ಕೊಂಡಿದ್ದಿಲ್ಲ, ನನಗೆ ಗೊತ್ತಿನೂ ಇಲ್ಲ. ಎಂಥ ದಾನ! ಅದಕ್ಕೆ ಹೇಳ್ತಾರೆ ದಾನದಲ್ಲಿ ದಾನ ಮೂರು ದಾನ, ರಾಜಸ ದಾನ, ತಾಮಸ ದಾನ. ರಾಜಸ ದಾನ, ತಾಮಸ ದಾನ, ಕೊಟ್ಟು ಹೇಳೋದು, ಕೊಡ್ಲಂಗೆ ಹೇಳ್ಕೊಂಬೋದು. ಇನ್ನೂ ಒಂದು ದಾನ, ಎಂಥ ದಾನ ಅಂದ್ರೆ ಸಾತ್ವಿಕ ದಾನ. ಸಾತ್ವಿಕ ದಾನ ಅಂತಂದ್ರೆ ಆ ದಾನ ಕೊಟ್ಟದಕ್ಕೂ ಸಾರ್ಥಕತೆ ಹೊಂದಬೇಕು. ಇಂಥ ಸತ್ಕಾರ್ಯಕ್ಕೆ ಯೂಸ್ ಆಗ್ತದಲ್ಲ, ಇದನ್ನು ಸಾತ್ವಿಕ ದಾನ ಅಂತ ಹೇಳ್ತಾರೆ. ಇಂಥ ದಾನವನ್ನು ಮಾಡಿದ್ದಾರೆ ರಾರಾವಿಯವರು. ಇವತ್ತು ನಾನು ನಮ್ಮೂರವ್ರನ್ನ ನಾನು ಹೇಳ್ಕೋಬೇಕಪ್ಪ ಅಂದ್ರೆ, ಇವತ್ತು ನಾನು ಆ ಅಬ್ಬಾಸ್ ಅಲಿ ಅಪ್ಪ ನಾನು ಒಂದೇ ಇಲ್ಲಿ ನಡೆಯೋದು ನನಗೆ ಒಂದು ಗೊತ್ತಿತ್ತು ಅಂದ್ಕೊಂಡಿದ್ದೆ, ನನಗೆ ಗೊತ್ತಿಲ್ದಂಗೆ ಎಲ್ಲರಿಗೂ ಹೋಗ್ಕೊಂಡ್ಬಿಟ್ಟನಪ್ಪ.
ಶಿವ ಶಿವ ನಾನೇ ಅನ್ಕೊಂಡೆ. ಅಪ್ಪಗೆ ಫೋನ್ ಮಾಡಿ ಕೇಳಿದೆ, ರಾರಾವಿಯಲ್ಲಿ ಅಪ್ಪ ಬಂದು ನಿಲ್ಸನಪ್ಪ, ಇದು ಏನಪ್ಪ ಅಂದ. ಹೌದಪ್ಪ ಅಪ್ಪ ಹೇಳ್ತಿದ್ದಾನೆ, ಇಲ್ಲಪ್ಪ ರಾರಾವಿಯವ್ರು ಭಾಳ ಜನ ಬರ್ತಾರೆ. ಇಲ್ಲ ಬಿಡಪ್ಪ ಅಂದೆ. ಇಲ್ಲಪ್ಪ ರಾರಾವಿಯವ್ರು ಜಗ್ ಜನ ಇದ್ದಾರೆ ನೋಡಪ್ಪ. ಒಂದಿನ ಅಪ್ಪನ ಮಂತೆಗೆ ಕೆಲಸ ಮಾಡ್ಕೊಂತ ಇದ್ದೀನಿ. ಹೋದ ವರ್ಷ ನಾನೆಲ್ಲ ಅಲ್ಲೇ ಇದ್ದೀನಿ. ಸಾಯಂಕಾಲ ಏಳು ಗಂಟೆಗೆ ಬಂದೆ. ರಾರಾವಿಯರೆಲ್ಲ ಬಂದು ನನಗೆ ಮಾತಾಡ್ಸಕತ್ತ, ಏನು ಇಲ್ಲೇ ಇದೆಯಲ್ಲ ನೀನು, ಅಲ್ಲಿಗೆ ಬಾ ಅಲ್ಲಿ. ಇಲ್ಲಪ್ಪ ನನ್ನ ಡ್ಯೂಟಿ ಇಲ್ಲೇ ಐತಿ ಇವತ್ತು ಅಂದಾಗ ಎಷ್ಟು ಸಂತೋಷ ಆಯ್ತು ನನಗೆ. ಅಂದರೆ ಯಾಕೆ ಸಂತೋಷ ಆಯ್ತು ಅಂದರೆ, ಎಂಥ ನಿಜ ಶರಣ್ಯ ನೀವು ತಿಳ್ಕೊಂಡಿರಲ್ಲ, ನೀವು ನೀವೆಲ್ಲರೂ ಪಾರಾಗ್ತಾರಂತ ನನಗೆ ಒಂದು ಮನೋಭಾವನೆ ನನಗೆ ಸಿಕ್ತಿ. ಅದಕ್ಕೆ ಈ ಪ್ರತಿಯೊಂದು ಊರವರು ಪ್ರತಿಯೊಂದು ಊರಲ್ಲಿ ಅಬ್ಬಾಸ್ ಅಲಿ ಅಪ್ಪರವ್ರದ್ದು ಒಂದು ಜೆಂಡ ಮೆರಿಬೇಕೆಂಬುದು ನಂದು ಒಂದು ಆಸೆ. ಈ ಕೊನೆಯ ಆಸೆಯನ್ನು ನೆರವೇರಿಸ್ಬೇಕು ಎಲ್ಲರ ಅಂತ ನಾನು ಆ ದೇವರಲ್ಲಿ ಆ ಅಬ್ಬಾಸ್ ಅಲಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಆಮೇಲೆ ಇಂಥ ಒಂದು ಸತ್ಕಾರ್ಯದಲ್ಲಿ ಎಲ್ಲರೂ ಭಾಗಿಯಾಗಿ ಎಲ್ಲರೂ ಅನ್ನದಾಸೋಹಕ್ಕೆ ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಆ ಪುಣ್ಯವನ್ನು ತಗೋಬೇಕಂತೇಳಿ ಈ ಸಮಯದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ನೀಡುತ್ತಾ, ಅದೇ ರೀತಿಯಾಗಿ ನನ್ನ ತಂದೆಯಾಗಿರ್ತಕ್ಕಂಥ ನನ್ನ ತಾಯಿಯಾಗಿರ್ತಕ್ಕಂಥ ಗಫೂರ್ ತಾತ್ನವರಿಗೆ ಹಾಗೂ ಗೌಸಿಯಾ ಬೇಗಂ ಅವರಿಗೆ ನಾನು ಚಿರಋಣಿಯಾಗಿ ಶಿರಸಾಷ್ಟಾಂಗ ದಂಡೋತ್ ಪ್ರಣಾಮಗಳನ್ನು ಸಲ್ಲಿಸಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಪೂಜ್ಯ ಗುರುವರಿಯರು ಭಕ್ತರ ಉದ್ಧಾರಕ್ಕಾಗಿ, ಭಕ್ತರ ಶ್ರೇಯೋಭಿವೃದ್ಧಿಗಾಗಿ, ಸಮಾಜಮುಖಿಯಾಗಿ ಸಮಾಜದಲ್ಲಿರ್ತಕ್ಕಂಥ ಕಂದಚಾರಗಳನ್ನು ಕಳೆದು ಭಕ್ತರ ಬೆಳಕಾಗಿ ಇಡೀ ವರ್ಷದಲ್ಲಿ ಬರ್ತಕ್ಕಂಥ ಮುನ್ನೂರು ಅರವತ್ತೈದು ದಿನಗಳು ಭಕ್ತರ ಶ್ರೇಯಕ್ಕಾಗಿ ಇರುವಂತ ಏಕೈಕ ಗುರು ಯಾರೆಂದರೆ ಅದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರು ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಎಂದು ಗುಣಗಾನ ಮಾಡಿರ್ತಕ್ಕಂಥ ಮಸ್ತಾನವಲಿ ಅಣ್ಣನವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ.